ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಮೇಕೆ ಸಂತೆಗಳ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಮೇಕೆಗಳು ಏನ್ ರೇಟಲ್ಲಿ ಮುದ್ಗಲ್ ಸಂತೆಯಲ್ಲಿ ಸಿಗುತ್ತೆ ಅಂತ ನಿಮಗೆಲ್ಲ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು? ನಾಗರಾಜ್. ಅಣ್ಣ ಎಷ್ಟಿದೆ ಆಡುಗಳಿದು? 10 ಆಡುಗಳಿದೆ. ಏನು ವಯಸ್ಸಿಂದ ಐತೆ ಅಣ್ಣ ಇದು? ನಾಲ್ಕಲ್ಲಿ ಐತೆ. ಅಣ್ಣ ಇದೆಲ್ಲ ಪ್ರೆಗ್ನೆಂಟ್ ಐತೆಯಾ? ಫ್ರೆಂಡ್ಸ್ ಇಲ್ಲೆಲ್ಲ ಮೇಕೆಗಳು ನಿಮ್ಗೆ ತೋರಿಸ್ತಾ ಇದ್ದೀನಿ, ಪ್ರೆಗ್ನೆಂಟ್ ಮೇಕೆಗಳು ಇದು. ಅಣ್ಣ ರೇಟ್ ಫೈನಲ್ ಏನು ಹೇಳ್ತಿದ್ದೀರಾ? 14.5. ಕಾಲಾಗ ಏನಾದ್ರು ಮರಿ ಐತೆ? ಮರಿ ಇಲ್ಲ. ಹಾ, ಫೈನಲ್ 14, 12.5 ಬಂದ್ರೆ ಫೈನಲ್ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. ಫ್ರೆಂಡ್ಸ್ ಇವರು ವ್ಯಾಪಾರ ಮಾಡ್ತಾರೆ ಪ್ರತಿ ಸಂತೆ ಮುದುಗಲ್ಲಲ್ಲಿ ಭಾನುವಾರ ಇವರು ಸಿಗ್ತಾರೆ. ನಿಮ್ಗೇನಾದ್ರೂ ಈ ತರ ಮೇಕೆಗಳು ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ರೀ.
ನಿಮ್ಮ ಹೆಸರು?
ಸಂತೋಷ್ ರೀ.
ಸಂತೋಷ್. ಎಷ್ಟಿದೆ ಅಣ್ಣ ಆಡುಗಳಿದು?
ಇವು ಕನ್ನಡವ್ರಿ ರೀ.
12.5. 4 ಆಡು ತಂದಿದ್ದೀರಾ?
ನಾಲ್ಕು ಕಡದವ್ರಿ.
12.5. ಫೈನಲ್ ಬಿಡೋದು
ಬಿಡೋದು 11:30 12 ಕೊಡ್ತೀವ್ರಿ.
11.5 12 ಬಂದ್ರೆ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಅಣ್ಣ? ಮೊಬೈಲ್ ಇಲ್ಲ. ಓಕೆ ಫ್ರೆಂಡ್ಸ್, ಇಲ್ಲೆಲ್ಲ ಮೇಕೆಗಳು ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಈ ಕಡೆ ಸಪ್ರೇಟಾಗಿ ಫುಲ್ ಮೇಕೆಗಳು ಇರುತ್ತೆ ಮುದ್ಗಲಲ್ಲಿ ಇದು. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು? ರವಿ. ಅಣ್ಣ ಇದು ಎಷ್ಟಣ್ಣ ಆಡು? 8.5 ಹೇಳ್ತಾ ಇದ್ದೀರಾ? ಏನು ವಯಸ್ಸಿಂದ ಐತೆ ಅಣ್ಣ ಇದು? ಎರಡನೇ ಸೂಲಿಂದ ಐತೆ. ಅಣ್ಣ ಫೈನಲ್ ಬಿಡೋದು? ಫೈನಲ್ ರೇಟ್ 8 ಆದರೆ ಫೈನಲ್ ಬಿಡ್ತೀರಾ? ಓಕೆ ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು?
ರಮೇಶ್
ರಮೇಶ. ಅಣ್ಣ 2 ಆಡು ತಂದಿದ್ದೀರಾ?
ಎರಡು ಆಡ್ತೀವಿ,
ಅಣ್ಣ ಏನು ವಯಸ್ಸಿಂದ ಇದೆ ಅದು ಆಡುಗಳು?
ಎರಡು ಕಟ್ಟಿದೆ.
ಎರಡು ಗೊಬ್ಬ ಐತೆ, ಪ್ರೆಗ್ನೆಂಟ್ ಮೇಕೆಗಳಿದು.
ಹಾಂ, ಗಬ್ಬ. ಹಾಂ ಹಾಂ,
ಅಣ್ಣ ಏನು ವಯಸ್ಸಿಂದ ಏನಂತೀರಾ?
ಹಂಗಮ್ದದವಣ 6 ಕಲ್ಲು 4 ಕಲ್ಲು.
4ಅಲ್ಲ 6ಲ್ಲ ಐತೆ.
ಹಾಂ,
ಅಣ್ಣ ಫೈನಲ್ ರೇಟ್ ಏನು ಹೇಳ್ತಿದ್ದೀರಾ?
ಈಗ 12 13 ಏನ್ರಿ
13. ಕೊಡೋದು
ಕೊಡೋದು? 12 10.
ಒಂದು 12,000 ಒಂದು 10,000 ಬಂದ್ರೆ ಫೈನಲ್ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
72 72 59 80 72 59 91 30 40.
ಫ್ರೆಂಡ್ಸ್ ಇಲ್ಲೆಲ್ಲ ಮೇಕೆಗಳು ಇದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ.
ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು? ಬಸವರಾಜ್. ನಿಮ್ಮ ಊರಣ್ಣ? ತಾವರ್ಗೇರ. ಅಣ್ಣ ಎಷ್ಟಿದೆ ಮೇಕೆಗಳು?
ಮೂರು.
ಮೂರು. ಏನು ವಯಸ್ಸಿಂದ ಅಣ್ಣ ಅದು?
ಯಾವುದು? ಅಲ್ಲ ಹಾಕಿಲ್ಲ, ಕಳೆದು.
ಇನ್ನ ಹಾಕಿಲ್ಲ, ಕೈಗೆ ಅದಾವ. ರೇಟ್ ಏನ್ ಹೇಳ್ತಿದ್ದೀರಾ?
6800 ಹಂಗೆ ಹೇಳಿ.
6800 ಹೇಳೋದು, ಕೊಡೋದಣ್ಣ 6.5 ಬಂದ್ರೆ ಫೈನಲ್ ಬಿಡ್ತೀರಾ?
6.5.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
776085568.
ಅಣ್ಣ ನಮಸ್ಕಾರ. ನಿಮ್ಮ ಹೆಸರಣ್ಣ? ಬಸಪ್ಪ. ನಿಮ್ಮ ಊರಣ್ಣ? ಊರು ಎಷ್ಟಿದೆ ಅಣ್ಣ ಮೇಕೆಗಳು ನಿಮ್ದು? ಎರಡು ಮೇಕೆ ತಂದಿದ್ದೀರಾ. ಏನು ವಯಸ್ಸಿಂದಿದೆ ಅದು?
ಅದು ಎರಡು ಸುಳ್ಳು ಅದು.
ಎರಡು ಸೂಲಿಂದು. ರೇಟ್ ಏನ್ ಹೇಳ್ತಾ ಇದ್ದೀರಾ?
ರೇಟ್ 9000 ಇರ್ತದೆ, 8000 ಕೊಡ್ತೀವಿ.
8,000 ಬಂದ್ರೆ ಫೈನಲ್ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. ಅಣ್ಣ ನಮಸ್ಕಾರ. ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು? ಸುರೇಶ್. ಊರಣ್ಣ ನಿಮ್ದು? ಕಿರಾಟಿ ತಾಂಡ. ಅಣ್ಣ ಟಗರು ಏನ್ ಹೇಳ್ತಿದ್ದೀರಾ ರೇಟ್ ಇದು?
ರೇಟ್ 25,000.
25,000 ಹೇಳ್ತಿದ್ದೀರಾ. ಏನ್ ವಯಸ್ಸಿಂದಿದೆ ಅಂತಣ್ಣ?
ಇದು ವಯಸ್ಸು ಇದು ಎರಡು ಅಲ್ಲಿನ ಮರಿ.
ಎರಡಲ್ಲಿ ಮರಿ ಐತೆ ಅಣ್ಣ. ಫೈನಲ್ ಬಿಡೋದು?
ಫೈನಲ್ 20,000 ಬಿಡ್ತೀವಿ.
20,000 ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
9740904265.
ಓಕೆ ಅಣ್ಣ ನಮಸ್ಕಾರ. ನಿಮ್ಮ ಹೆಸರಣ್ಣ? ಬಸಪ್ಪ. ಊರಣ್ಣ? ಮಟ್ಟೂರು. ಇದು ಮೇಕೆ ಏನ್ ಹೇಳ್ತಾ ಇದ್ದೀರಣ್ಣ? 25. ಏನ್ ವಯಸ್ಸಿಂದಿದೆ? ಆರಲ್ಲಿ ಐತೆ. ಎಷ್ಟು ಸೂಲಿಂದ ಐತೆ ಅಣ್ಣ ಇದು? ಮೂರು ಸೂಲಿಂದು. ಆರಲ್ಲಿ ಐತೆ ಈಗ. ರೇಟ್ ಏನಣ್ಣ? 25. ಫೈನಲ್ ಬಿಡೋದು? 20? 20,000 ಬಂದ್ರೆ ಫೈನಲ್ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. ಈ ತಳಿ ಏನು ಯಾವ್ದಂತ ನಿಮ್ಗೆ ಮಾಹಿತಿ ಇದೆಯಾ? ಮೋಳಿ ತಳಿ. ಓಕೆ ಅಣ್ಣ. ಫ್ರೆಂಡ್ಸ್, ಇಲ್ಲಿ ಮೇಕೆಗಳು ಒಂದ್ ಕಡೆ ಸಪ್ರೇಟ್ ಇದೆ. ನಿಮಗೆಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.